ಬಸವಣ್ಣನವರು ಹೇಗಿದ್ರು ಅಂತಂದರೆ, ಕಾಶ್ಮೀರದಿಂದ ಚಿಕ್ಕಯ್ಯ ಅನ್ನುವಂಥ ವ್ಯಕ್ತಿ ಬಸವಣ್ಣನವ್ರನ್ನ ಈ ಕ್ರಾಂತಿಯನ್ನು ನೋಡಿ ಬಸವಣ್ಣನವ್ರನ್ನ ಕೊಲೆ ಮಾಡಬೇಕು ಅಂತ ಬರ್ತಾನೆ. ಅಂಥ ಸಂದರ್ಭದಲ್ಲಿ ಚಿಕ್ಕಯ್ಯನವರು ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬಸವ ಕಲ್ಯಾಣದಲ್ಲಿ ಬಸವಣ್ಣನವ್ರನ್ನ ಹುಡುಕ್ತಾ ಇರ್ತಾರೆ. ಯಾರೋ ಒಬ್ಬ ಶರಣರು ಭೇಟಿ ಆಗ್ತಾರೆ ಚಿಕ್ಕಯ್ಯನವ್ರಿಗೆ. ಚಿಕ್ಕಯ್ಯ ಕೇಳ್ತಾನೆ, ಚಿಕ್ಕಯ್ಯನವ್ರನ್ನ ನೋಡಿ, ಶರಣು ಶರಣಾರ್ಥಿ, ನೀವು ಎಲ್ಲಿಯವರು? ನಾ ಕಾಶ್ಮೀರದಿಂದ ಬಂದೀನಿ. ಇಲ್ಲಿ ಬಂದಿರೋ ಕಾರಣ ಏನು ಅಂತ ಕೇಳಿದಾಗ ಚಿಕ್ಕಯ್ಯನವ್ರು ಹೇಳ್ತಾರೆ, ನಾನಿಲ್ಲಿ ಬಂದಿರೋ ಕಾರಣ ಬಸವಣ್ಣನವರು ಈ ಕ್ರಾಂತಿಯನ್ನು ನೋಡಿ ಇಷ್ಟೆಲ್ಲ ಅಸ್ಪೃಶ್ಯತೆಯ ವಿರುದ್ಧವಾಗಿ ಹೋರಾಡ್ತಿರುವಂಥ ಬಸವಣ್ಣನನ್ನು, ವ್ಯವಸ್ಥೆಯನ್ನು ಹದಗೆಡಿಸುವಂಥ ಬಸವಣ್ಣನನ್ನು ಕೊಲೆ ಮಾಡಬೇಕು ಅಂತ ಬಂದಾಗ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಚಿಕ್ಕಯ್ಯನವ್ರಿಗೆ ಅವ್ರು ಹೇಳ್ತಾರೆ, ನಿಮಗೆ ಬಸವಣ್ಣವ್ರು ಸಿಗಬೇಕಾಗಿತ್ತು ಅಂದರೆ ನೀವು ಕೊರಳಲ್ಲಿ ಲಿಂಗವನ್ನು ಕಟ್ಟಿಕೊಂಡು ಹಣೆ ಮೇಲೆ ಭಸ್ಮವನ್ನು ಹಚ್ಕೊಂಡು ಹೋಗ್ರಿ, ನಿಮಗೆ ಬಸವಣ್ಣನವರು ಬೇಗ ಸಿಗ್ತಾರೆ ಅಂತ ಆ ಶರಣರು ಹೇಳ್ತಾರೆ. ಚಿಕ್ಕಯ್ಯನ ಹಣೆ ಮೇಲೆ ಭಸ್ಮ ಇರಲಿಲ್ಲ, ಗೋಡೆ ಮೇಲಿರುವಂಥ ಸುಣ್ಣವನ್ನೇ ಭಸ್ಮ ಅಂತ ತಿಳ್ಕೊಂಡು ಹಚ್ಕೊಂಡ್ರು. ಎದುರುಗಡೆ ಬಿದ್ದಿರುವಂಥ ಕಲ್ಲನ್ನೇ ಲಿಂಗ ಅಂತ ಕಟ್ಕೊಂಡು ರಾಜಬೀದಿಯಲ್ಲಿ ಹೋಗುವಾಗ ಬಸವಣ್ಣನವರು ಎದುರಾಗ್ತಾರೆ. ಆವಾಗ ಬಸವಣ್ಣನವರು ಚಿಕ್ಕಯ್ಯನವರಿಗೆ ಕೋಟಿ ಶರಣುಗಳನ್ನು ಹೇಳ್ತಾರೆ. ಶರಣು ಶರಣಾರ್ಥಿ ಅಂತ ಹೇಳಿ ಕೋಟಿ ಶರಣುಗಳನ್ನು ಹೇಳಿದಾಗ ಆಶ್ಚರ್ಯ ಆಗ್ತದೆ ಚಿಕ್ಕಯ್ಯನಿಗೆ. ಅಲ್ಲ, ನಾನು ಬಸವಣ್ಣನವ್ರನ್ನ ಕೊಲೆ ಮಾಡ್ಲಿಕ್ಕೆ ಬಂದಿದ್ದೀನಿ, ಇವ್ರು ನೋಡಿದರೆ ನನಗೆ ಶರಣು ಶರಣಾರ್ಥಿ ಹೇಳ್ತಾರಲ್ಲ, ಎಂಥ ಬಸವಣ್ಣ, ಎಂಥ ಆದರ್ಶ ವ್ಯಕ್ತಿ, ಯಾವ ಕಾರಣಕ್ಕೆ ಹೇಳಿದ್ರಿ ಅಂತ ಕೇಳೋಣ ಅಂತ ಬಸವಣ್ಣನವ್ರಿಗೆ ಚಿಕ್ಕಯ್ಯನವ್ರು ಕೇಳ್ತಾರೆ. ಯಾಕೆ ನೀವು ನನಗೆ ಶರಣಾರ್ಥಿ ಹೇಳಿದ್ರಿ? ಏನಿಲ್ಲ, ನಿನ್ನ ಹಣೆ ಮೇಲಿರುವಂಥ ಭಸ್ಮ, ಕೊರಳಲ್ಲಿರುವಂಥ ಲಿಂಗವನ್ನು ನೋಡಿ ನಾನು ಶರಣಾರ್ಥಿ ಹೇಳಿದ್ದೀನಿ ಅನ್ನುವಂಥ ವಿಚಾರವನ್ನು ಬಸವಣ್ಣವರು ಹೇಳಿದಾಗ ಸತ್ಯವನ್ನು ಬಿಚ್ಚಿಡ್ತಾರೆ ಚಿಕ್ಕಯ್ಯನವರು. ಏನು ಇಲ್ಲ ಬಸವಣ್ಣ, ನಿನ್ನ ಕೊಲೆ ಮಾಡೋಕ್ಕೆ ಬಂದೀನಿ, ನೀನು ಬೇಗ ಸಿಗಬೇಕಾಗಿತ್ತು ಅಂತಂದರೆ ಕೊರಳಲ್ಲಿ ಲಿಂಗ, ಹಣೆ ಮೇಲೆ ಭಸ್ಮವನ್ನು ಹಚ್ಕೊಂಡು ಹೋದರೆ ಸಿಗ್ತಾರೆ ಅಂತ ಹೇಳಿದರು. ಪಕ್ಕದ ಗೋಡೆ ಮೇಲಿರುವಂಥ ಸುಣ್ಣವನ್ನು ಭಸ್ಮ ಅಂತ ಹಚ್ಕೊಂಡು ದಾರಿಯಲ್ಲಿ ಬಿದ್ದಿರುವಂಥ ಗುಂಡುಗಲ್ಲನ್ನು, ಗುಂಡದಾಗಿರುವಂಥ ಕಲ್ಲನ್ನು ಲಿಂಗ ಅಂತ ಕಟ್ಕೊಂಡು ಬಂದಿದ್ದೀನಿ, ನೀನು ಇದಕ್ಕೆ ಶರಣು ಅಂತ ಹೇಳ್ತೀಯಲ್ಲ ಅಂತ ಚಿಕ್ಕಯ್ಯ ಪ್ರಶ್ನೆ ಮಾಡಿದಾಗ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ ಚಿಕ್ಕಯ್ಯನಿಗೆ. ಮತ್ತೊಮ್ಮೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರ ಹಾಕಿದಾಗ ಚಿಕ್ಕಯ್ಯನಿಗೆ ಇನ್ನೂ ಆಶ್ಚರ್ಯ ಆಯಿತು, ಯಾಕೆ ಬಸವಣ್ಣ ಈ ಥರ ಮಾಡಿದ, ಕೇಳೋಣ ಅಂತ ತಿಳ್ಕೊಂಡು ಸತ್ಯವನ್ನು ಹೇಳಿದರೂ ಕೂಡ ಮತ್ತೆ ಯಾಕೆ ಸಾಷ್ಟಾಂಗ ನಮಸ್ಕಾರ ಹಾಕಿದಿ ಬಸವಣ್ಣ ಅಂತ ಚಿಕ್ಕಯ್ಯನವರು ಪ್ರಶ್ನೆ ಮಾಡಿದಾಗ ಭಾಳ ಅದ್ಭುತವಾಗಿರುವಂಥ ಸಂದೇಶವನ್ನು ಬಸವಣ್ಣನವರು ಹೇಳ್ತಾರೆ. ಎಷ್ಟೋ ಜನ ಭಸ್ಮವನ್ನು ಹಚ್ಕೊಂಡು ಅದನ್ನು ಸುಣ್ಣ ಅಂತ ತಿಳ್ಕೊಂಡಾರ, ಲಿಂಗವನ್ನು ಕಟ್ಟಿಕೊಂಡು ಕಲ್ಲು ಅಂತ ತಿಳ್ಕೊಂಡಾರ. ಅಂಥದ್ರಲ್ಲಿ ಸುಣ್ಣವನ್ನೇ ಭಸ್ಮ ಅಂತ ಹಚ್ಕೊಂಡು ಕಲ್ಲನ್ನೇ ಲಿಂಗ ಅಂತ ಕಟ್ಕೊಂಡು ಬಂದಿರುವಂಥ ಈ ನಾಡಿನೊಳಗೆ ಏಕೈಕ ಶರಣ ನನ್ನ ನಾಡಿನಲ್ಲಿ, ಬಸವನಾಡಿನಲ್ಲಿ ಅದಾರೆ ಅಂದ್ರೆ ಅದು ಚಿಕ್ಕಯ್ಯ ಅಂತ ತಿಳ್ಕೊಂಡು ಸಾಷ್ಟಾಂಗ ನಮಸ್ಕಾರ ಹಾಕಿನಿ ಅಂದಾಗ ಕೊಲೆ ಮಾಡೋಕೆ ಬಂದಿರುವಂಥ ಚಿಕ್ಕಯ್ಯನ ಮನಸ್ಸು ಸಂಪೂರ್ಣವಾಗಿ ಪರಿವರ್ತನೆ ಆಯಿತು. ಆತನೂ ಕೂಡ ಅಲ್ಲಿ ಕಾಯಕವನ್ನು ಮಾಡಿಕೊಂಡು ಬಸವಣ್ಣನವರ ಸೇವೆ ಮಾಡಿಕೊಂಡು ಜನರ ಸೇವೆಯನ್ನು ಮಾಡಿಕೊಂಡು ಉಳಿದ್ರು. ಅವರು ಕೂಡ ಕೆಲವೊಂದಿಷ್ಟು ವಚನಗಳನ್ನು ಬರೆದ್ರು ಅಂತ ಬಸವ ಪುರಾಣದ ಇತಿಹಾಸದಲ್ಲಿ ಕೇಳ್ತೇವೆ. ಪ್ರತಿಯೊಬ್ಬನೂ ಕೂಡ ಪರಿವರ್ತನೆ ಮಾಡುವಂಥ ಶಕ್ತಿ ಬಸವಣ್ಣನವರಲ್ಲಿತ್ತು. ಹನ್ನೆರಡನೇ ಶತಮಾನದಲ್ಲಿ ಗುಡ್ಡಾಪುರದ ದಾನಮ್ಮನಂಥವರು, ಹಾಗೆ ಅಕ್ಕ ಮಹಾದೇವಿ ಅಂತವರು, ಮೋಳಿಗೆ ಮಾರಯ್ಯನಂಥವರು, ಹರ್ಡೇಕರ್ ಮಂಜ ಇವರು, ಮಾದಾರ ಚೆನ್ನಯ್ಯನಂಥವ್ರು, ಮಡಿವಾಳ ಮಾಚಿದೇವರಂಥವ್ರು, ಇವರೆಲ್ಲ ಪರಿವರ್ತನೆಯಾಗಿ ಜಗತ್ತನ್ನು ಬೆಳಗಿದ್ದಾರೆ ಅಂದರೆ ಅದು ಅಪ್ಪ ವಿಶ್ವಗುರು ಬಸವ ತಂದೆಯ ಒಂದು ಪರಿವರ್ತನೆ ಯುಗ ಅಂತ ನಾನು ಭಾವಿಸ್ಕೊಳ್ತೇನೆ. ಅಂಥ ಪರಿವರ್ತನೆ ಯುಗ ಇವತ್ತು ಕೂಡ ನಡೆದು ಬರ್ತಾ ಇದೆ. ಇವತ್ತು ಕೂಡ ಬಸವಣ್ಣ ವಚನ ಸಾಹಿತ್ಯಕ್ಕೆ ಹೀರೋ. ಸಾಹಿ ವಚನ ಸಾಹಿತ್ಯ ಇರಲಿಲ್ಲ ಅಂದರೆ ಇಡೀ ಜಗತ್ತಿನ ಸಾಹಿತ್ಯವೇ ಜೀರೋ ಎನ್ನುವಷ್ಟರ ಮಟ್ಟಿಗೆ ಬಸವಣ್ಣನವರು ಬೆಳೆದು ನಿಂತಿದ್ದಾರೆ. ಅಂಥ ಬಸವ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ. ಕಾಯಕ ಮತ್ತು ದಾಸೋಹದ ಸಿದ್ಧಾಂತವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆಯಿತು ಅಂದರೆ ನಾವು ನಿಜವಾದ ಬಸವ ಜಯಂತಿಯನ್ನು ಆಚರಣೆ ಮಾಡಿದಂಗೆ ಆಗತ್ತೆ ಎನ್ನುವಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ. ನನ್ನ ಹೆಸರು ಸಿದ್ಧಲಿಂಗ ಸ್ವಾಮೀಜಿ, ವಿಜಯಪುರ.
ಇದು wrightnews.